ನಾನು ಬೆಳಗಾಂ ಅಧಿವೇಶನಕ್ಕಾಗಿ ಬೆಳಗಾವಿಗೆ ಬಂದಿದ್ದೆ. ಆದರೆ ಇವತ್ತು ವಾಪಸ್ಸು ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದೀನಿ. ಕಾರಣ ಏನು ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾದ ವಿಶೇಷವಾದ ಒಂದು ಒಬ್ಬ ವ್ಯಕ್ತಿಯನ್ನ ನಮ್ಮ ಭಾರತ ದೇಶದಲ್ಲಿ ರಾಜಕೀಯವಾಗಿ ಒಂದು ಹೆಸರು ಮಾಡಿದಂಥ ನಮ್ಮ ಕರ್ನಾಟಕದ ಎಸ್ ಎಂ ಕೃಷ್ಣ ಅವರು ಇವತ್ತು ನಮ್ಮನ್ನ ನಮ್ಮನ್ನ ಅಗಲಿದ್ದಾರೆ. ಆ ಅದರಿಂದ ವಾಪಸ್ಸು ನಾವೆಲ್ಲರೂ ಕೂಡ ಇವತ್ತು ಸೆಷನ್ ಕೂಡ ಮುಂದೆ ಮುಂದಕ್ಕಾಗಿ ನಾಳೆ ರಜಾ ಕೂಡ ಘೋಷಣೆ ಮಾಡಿದ್ದಾರೆ. ಇವತ್ತು ನಾವು ಕೂಡ ವಾಪಸ್ ಬರ್ತಾ ಇದ್ವಿ. ನಾವು ಎಲ್ಲೋ ಒಂದು ಕಡೆ ತುಂಬಾ ನೋವಿನ ಸಂಗತಿ ಏನಂದ್ರೆ, ನಮ್ಮ ದೇಶದಲ್ಲಿ ಹೆಸರು ಮಾಡಿದಂತ ಒಬ್ಬ ಎಸ್ ಎಂ ಕೃಷ್ಣ ಅವರು ಒಂದು ಸಾಮಾನ್ಯ ಒಂದು ಕುಟುಂಬದಲ್ಲಿ ಹುಟ್ಟಿ, ಮಂಡ್ಯ ಜಿಲ್ಲೆ ಮದ್ದೂರು ಒಂದು ಆ, ಹಳ್ಳಿಯಲ್ಲಿ ಹುಟ್ಟಿ ಅವರು ಆ, ಮಂಚ್ ಸೋಮನಹಳ್ಳಿ ಸೋಮನಹಳ್ಳಿಯಲ್ಲಿ ಅವರು ಹುಟ್ಟಿದವರು.
ಸೋಮನಹಳ್ಳಿ.
ಅಲ್ಲೇ ಪ್ರೈಮರಿ ಸ್ಕೂಲನ್ನ ಅಲ್ಲೇ ಮಾಡಿ, ಅಲ್ಲಿಂದ ಆ, ಮೈಸೂರು ಆ, ರಾಮಕೃಷ್ಣ ವಿದ್ಯಾಶಾಲೆ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪಡೆದು, ಅಲ್ಲಿಂದ ಆ, ಮೈಸೂರಲ್ಲೇ ಡಿಗ್ರಿಯನ್ನ ಮತ್ತೆ ಕಾನೂನು ಪದವಿಯನ್ನ ಮುಗಿಸ್ಕೊಂಡು ಆ, ಇನ್ನೂ ಹೆಚ್ಚಿಗೆ ಓದಬೇಕು ಅಂತೇಳಿ ಅಮೆರಿಕಕ್ಕೆ ಹೋಗಿ ಅಮೆರಿಕದಲ್ಲಿ ಅವ್ರ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ವಾಪಸ್ಸು ಕರ್ನಾಟಕ ಬರ್ತಾರೆ. ಕರ್ನಾಟಕ ಬಂದ ತಕ್ಷಣ ಅರವತ್ತೆರಡರಲ್ಲಿ ರಾಜಕೀಯ ಪ್ರವೇಶ ಆಗ್ತದೆ. ಅರವತ್ತೆರಡರಲ್ಲಿ ನಾವೆಲ್ಲ ಅವಾಗ ಹುಟ್ಟಿರ್ಲಿಲ್ಲ. ಅರವತ್ತೆರಡರಲ್ಲಿ ರಾಜಕೀಯ ಪ್ರವೇಶ ಆಗಿ ಮೊಟ್ಟ ಮೊದಲಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶಾಸಕರಾಗಿ ಆಯ್ಕೆ ಆಗ್ತಾರೆ ಮದ್ದೂರಿಂದ. ಅಲ್ಲಿಂದ ರಾಜಕಾರಣ ಪ್ರ- ಪ್ರ- ಪ್ರಾರಂಭ ಆಗಿದ್ದು ಅರವತ್ತೇಳರಲ್ಲಿ ಒಂದು ಚುನಾವಣೆಯಲ್ಲಿ ಸೋಲ್ತಾರೆ ಅವರು. ಮತ್ತೆ ಅರವತ್ತೇಳರಲ್ಲಿ ಮತ್ತೆ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಮೂರು ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಆ, ನಾಯಕತ್ವವನ್ನು ಬೆಳೆಸಿಕೊಂಡು ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಂತ ಜವಾಬ್ದಾರಿ ವಹಿಸಿಕೊಂಡು ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ರಾಜ್ಯದಲ್ಲಿ ತಂದು ಮುಖ್ಯಮಂತ್ರಿ ಈ ದೇಶದಲ್ಲಿ ಒಂದು ಒಳ್ಳೆ ಮಾದರಿಯಾದ ಆಡಳಿತ ಕೊಟ್ಟಂತ ಎಸ್ ಎಂ ಕೃಷ್ಣ ಅವರ ಅವಧಿಯನ್ನ ಇವತ್ತು ದೇಶದಲ್ಲಿ ಯಾರು ಕೂಡ ಮರೆಯಕ್ಕಾಗಲ್ಲ. ಮುಖ್ಯಮಂತ್ರಿಯಾಗಿ ಅವರು ಕೆಲಸ ಮಾಡಿದಂತಹದ್ದು ಸುಮಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, I T B ಟಿಗಳನ್ನ ತಂದು ಬೆಂಗಳೂರನ್ನ ದೇಶದಲ್ಲಿ ಮೊದಲನೇ ಸ್ಥಾನಕ್ಕೆ ತಂದಂತ ವ್ಯಕ್ತಿ ಯಾರಂದ್ರೆ ಅದು ನಮ್ಮ ಎಸ್ ಎಂ ಕೃಷ್ಣ ಅನ್ನೋದು ಹೆಗ್ಲೆ ಹೆಗ್ಗಳಿಕೆ ಕೂಡ ಅವಾಗ ಆಯ್ತು. ಅದ್ರ ಜೊತೆಗೆ ಮುಖ್ಯಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡೋದ್ ಜೊತೆಗೆ ವಿಶೇಷವಾಗಿ ಕೊಟ್ಟಂತ ಕಾರ್ಯಕ್ರಮ ಸುಮಾರು ಯೋಜನೆಗಳಲ್ಲಿ ಒಂದು ನೆನಪು ಮಾಡ್ಕೊಬೇಕಾದ್ರು, ಮಹಿಳೆಯರು ಯಾರು ಕೂಡ ಮನೆಯಲ್ಲಿರೋದಲ್ಲ, ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಬೇಕು, ಎಲ್ಲ ರಂಗದಲ್ಲೂ ಮುಂದೆ ಬರಬೇಕು ಅಂತೇಳಿ ಮಹಿಳಾ ಸಂಘಗಳನ್ನ ಪ್ರಾರಂಭ ಮಾಡಿ ಮಹಿಳಾ ಸಂಘಗಳ ಮುಖ್ಯನ ಶಕ್ತಿಯುತವಾಗಿ ಮಹಿಳೆಯರು ಆರ್ಥಿಕವಾಗಿ ಮುಂದುವರಿಯುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು. ಅದು ಕೂಡ ನಾವು ಮರೆಯಂಗಿಲ್ಲ. ಅದ್ರ ಜೊತೆಗೆ ಮುಖ್ಯಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿ, ಅದಾದ ಮೇಲೆ ಮುಖ್ಯಮಂತ್ರಿ ಆದ ಮೇಲೆ ಮತ್ತೆ ಅವರು ರಾಜ್ಯಪಾಲರಾಗಿ ಮತ್ತೆ ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ಆಗಿನ ಕೇಂದ್ರ ಆಡಳಿತ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳ ಸಚಿವ ಸಂಪುಟದಲ್ಲಿ ವಿದೇಶಾಂಗ ಮಂತ್ರಿಯಾಗಿ ಕೆಲಸ ಮಾಡಿದ್ದು ಕೂಡ ನಾವು ಮರೆಯೋಂಗಿಲ್ಲ. ಅವರು ರಾಜಕೀಯ ಜೀವನ ನೋಡಿದಾಗ ಇನ್ನೊಬ್ಬ ವ್ಯಕ್ತಿಯನ್ನ ನಮ್ಮ ದೇಶದಲ್ಲಿ ಕಾಣೋದು ಭಾರಿ ಕಷ್ಟ. ಸುಮಾರು ಪ್ರಶಸ್ತಿಗಳನ್ನು ಕೂಡ ಅವ್ರು ತಗೊಂಡಂತವ್ದು. ಅಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಅಗ್ಲಿ ಅಗ್ಲಿ ಅಗ್ಲಿದ್ದಾರೆ. ಅವರು ಆತ್ಮಕ್ಕೆ ಮತ್ತೆ ಅವರ ಕುಟುಂಬಕ್ಕೆ ಶಾಂತಿಯನ್ನೇ ಸಿಗ್ಲಿ. ನನಗೊಂದು ನೆನಪೇನಂದ್ರೆ, ನಾನು ಕೂಡ ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ನಾನು ಕೂಡ ಮಾಲೂರು ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ ಅಧ್ಯಕ್ಷನಾದ ಅವಧಿಯಲ್ಲಿ ನಾನು ಮಾಲೂರಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಅವಾಗ ನಾಗರಾಜ್ ಎಂ ಎಲ್ ಅವರಿದ್ರು ನಮ್ಮ ಕ್ಷೇತ್ರದಿಂದ. ನಾವು ಮಾಲೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನನಗೆ ನೆನಪಿದೆ, ಈಗಲೂ ನಮ್ಮ ಮನೇಲಿ ಫೋಟೋ ಇದೆ. ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೆಲಿಕಾಪ್ಟರ್ ಬಂದು ಲ್ಯಾಂಡ್ ಆದಾಗ ಅವರು ಸ್ವಾಗತ ಮಾಡಿ ದೊಡ್ಡ ಕಾರ್ಯಕ್ರಮ ಮಾಡಿ ಕಳಿಸ್ಕೊಟ್ಟಿದ್ದೊಂದು. ಆ ಜೊತೆಗೆ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಒಂದು ಕೆಲಸ ಆಗಬೇಕಾಯ್ತು ತಾಲೂಕ್ ಪಂಚಾಯತಿಗೆ. ನಾನು ಮಾಜಿ ನಮ್ಮ ಆಗಿನ ನಾಯಕ ಶಾಸಕರಾದಂಥ ನಾಗರಾಜ್ ಸಾಹೇಬರ ಜೊತೆಯಲ್ಲಿ ಮುಖ್ಯಮಂತ್ರಿ ಮುಂದೆ ಹೋಗಿ ನಂದೇ ಲೆಟರ್ ಲೆಟರ್ ಎಲ್ಲ ಕೊಟ್ಟಾಗ ತಕ್ಷಣ ನಮ್ಮ ತಾಲೂಕ್ ಪಂಚಾಯತಿ ಪಂಚಾಯತಿಗೆ ವಿಶೇಷ ಅನುದಾನವನ್ನ ಮಂಜೂರು ಮಾಡಿಕೊಟ್ಟಿದ್ದು, ಅದು ಕೂಡ ನಾನು ಮರೆಯಂಗಿಲ್ಲ. ಅಂತ ಅವಕಾಶ ಸಿಕ್ತು. ಆದರೆ ಇವತ್ತು ಆ ನಾಯಕರನ್ನ ಇವತ್ತು ಕಳ್ಕೊಂಡಿದ್ವಿ. ಅದು ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ತುಂಬಾ ತುಂಬಲಾರದ ನಷ್ಟ ಆಗಿದೆ. ಅದರಿಂದ ನಾವೆಲ್ಲರೂ ಕೂಡ ಅವರಿಗೆ ಶಾಂತಿಯನ್ನು ಕೋರೋ ಜೊತೆಗೆ ವಿಶೇಷವಾಗಿ ಅಂತ ಒಂದು ನಾಯಕತ್ವವನ್ನ ಕೂಡಿಸ್ಕೊಳ್ಬೇಕು ಎಲ್ಲ ವ್ಯಕ್ತಿಗಳು ಕೂಡ. ಅಂತ ಒಂದು ನಾಯಕರು ಮತ್ತೆ ನಮ್ಮ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಹುಟ್ಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಅವರು ನಮ್ಮ ಕರ್ನಾಟಕ ರಾಜ್ಯದ ಆಸ್ತಿ ಅಲ್ಲ, ನಮ್ಮ ಭಾರತ ದೇಶದ ಆಸ್ತಿ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರದಲ್ಲಿ ಕೂಡ ಹೆಸರು ಮಾಡಿದಂತ ಎಸ್ ಎಂ ಕೃಷ್ಣ ಅನ್ನೋ ಒಂದು ಹೆಗ್ಗಳಿಕೆಯನ್ನ ನಾವ್ಯಾರು ಮರೆಯಂಗಿಲ್ಲ. ಅದರಿಂದ ನಾನು ಅವರ ಆತ್ಮಕ್ಕೆ ಆತ್ಮಕ್ಕೆ ಇನ್ನೂ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಶಾಂತಿಯನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.